Prajwal Revanna ಮತ್ತೆ ಎಸ್ಐಟಿ ಕಸ್ಟಡಿಗೆ ನೀಡುವ ಸಾಧ್ಯತೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್. ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿರುವಂತಹ ಎಸ್ಐಟಿ ತಂಡ ಬಾಡಿ ವಾರೆಂಟ್ ಮೇರೆ ಜೈಲಿನಿಂದ ಕರೆದೊಯ್ದು ಕೋರ್ಟ್ ಮುಂದೆ ಹಾಜರು. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆಯಲಿರುವ ಎಸ್ಐಟಿ ಅಧಿಕಾರಿಗಳು.
ಸೈಡಿಗೆ ಬರಲಿ, ಮಾಧ್ಯಮ ಮಿತ್ರರೆಲ್ಲ ಸ್ವಲ್ಪ ಸೈಡಿಗೆ ಬರಲಿ. ದಾರಿ ಅಲ್ಲಿ ಕಾಣಲಿಲ್ಲ, ಎಲ್ಲಿದ್ದಾರೆ? ಇದು ಯಾರ್ದೋ ಗಾಡಿ ಇದು ನಿಲ್ಸಿರೋದು? ಎಷ್ಟು ಸಲ ಹೇಳಿದೆ ಅಡ್ಮಿಷನ್.
ಮಂಜು ಕ್ಲಿಯರ್ ಆಗಿ ಸಿಕ್ತು ಬಿಡು, ಮಂಜುಗ್ ಸಿಕ್ತು ಬಿಡು. ಮಂಜು ಹಾಕ ನಿನಗೆ ಸಿಕ್ಕಿರ.
ಹೋಗಲ್ಲ ಹೋಗಲ್ಲ, ಆಯ್ತು, ಹೋಗಲ್ಲ ಬಿಡಿ, ಹಾಕ್ತಾರೆ ಬಿಡ, ಹಾಕ್ತಾರೆ ಹಾಕ್ತಾರೆ.
ಮಂಜು ಹಾಕ ನಿನಗೆ ಸಿಕ್ಕಿರ. ಮಂಜು ಕ್ಲಿಯರ್ ಆಗಿ ಸಿಕ್ತು ಬಿಡು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.